ಈಗ ಅಮೆರಿಕಗೆ ಹೋಗುವ ವಿದ್ಯಾರ್ಥಿಗಳಿಗೆ ವೀಸಾ ಸಿಗುತ್ತೋ ಇಲ್ವೋ ಅನ್ನೋ ಗೊಂದಲ. ವೀಸಾಗೆ ಅರ್ಜಿ ಹಾಕೋರ ಸೋಷಿಯಲ್ ಮೀಡಿಯಾ ಪರಿಶೀಲನೆ ಬಗ್ಗೆ ನಿಯಮಗಳನ್ನು ರೂಪಿಸೋವರೆಗೂ ಸಂದರ್ಶನವನ್ನೇ ನಡೆಸಬಾರ್ದು ಅಂತ ಸೂಚನೆ ಕೊಡಲಾಗಿದೆ. ಅಂದ್ರೆ ಅಮೆರಿಕದ ಯೂನಿವರ್ಸಿಟಿ, ಕಾಲೇಜುಗಳಲ್ಲಿ ಓದೋಕೆ ಸಿದ್ಧತೆ ನಡೆಸಿರೋ ವಿದ್ಯಾರ್ಥಿಗಳು ಒಂದಷ್ಟು ದಿನ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ಈ ನಡುವೆ ಅಮೆರಿಕದಲ್ಲಿ ಸೂಕ್ತ ದಾಖಲೆಗಳಿಲ್ಲದೆ ಅಕ್ರಮವಾಗಿ ನೆಲೆಸಿದ್ದ ವಿದೇಶಿಯರನ್ನು ಅವರ ದೇಶಗಳಿಗೆ ಗಡಿಪಾರು ಮಾಡುವ ಕೆಲಸ ಮುಂದುವರೆದಿದೆ. ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಸಾವಿರಕ್ಕೂ ಹೆಚ್ಚು ಭಾರತೀಯರನ್ನು ಗಡಿಪಾರು ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಈವರೆಗೂ ಅಮೆರಿಕದಿಂದ ಸಾವಿರದ ಎಂಬತ್ತು ಮಂದಿ ಭಾರತೀಯರು ಗಡಿಪಾರಾಗಿ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಅವರಲ್ಲಿ ಶೇಕಡ ಅರವತ್ತೆರಡರಷ್ಟು, ಅಂದ್ರೆ ಸುಮಾರು ಆರುನೂರ ಅರವತ್ತೊಂಬತ್ತು ಜನರು ಕಮರ್ಷಿಯಲ್ ಫ್ಲೈಟ್ನಲ್ಲಿ ವಾಪಸಾಗಿದ್ದಾರೆ. ಉಳಿದವರನ್ನು ಅಮೆರಿಕದ ಆಡಳಿತವು ಮಿಲಿಟರಿ ವಿಮಾನದಲ್ಲಿ ಕೂರಿಸಿ, ಕೈಗಳಿಗೆ ಕೋಳ ಹಾಕಿಸಿ ಭಾರತಕ್ಕೆ ತಂದುಬಿಟ್ಟಿತ್ತು. ಈ ಬಗ್ಗೆ ವಿದೇಶಾಂಗ ವ್ಯವಹಾರಗಳ ಇಲಾಖೆಯ ವಕ್ತಾರ ರಣಧೀರ್ ಜೈಸ್ವಾಲ್ ಮಾಹಿತಿ ಕೊಟ್ಟಿದ್ದಾರೆ. ವಲಸೆ ವಿಚಾರಗಳಿಗೆ ಸಂಬಂಧಿಸಿದಂತೆ ಭಾರತ ಮತ್ತು ಅಮೆರಿಕದ ನಡುವೆ ಉತ್ತಮ ಸಹಕಾರ ಸಂಬಂಧ ಇರುವುದಾಗಿ ರಣಧೀರ್ ತಿಳಿಸಿದ್ದಾರೆ. ಹಾಗೆ ಅಮೆರಿಕಕ್ಕೆ ಅಕ್ರಮವಾಗಿ ಹೋಗಿರುವವರು ಅಥವಾ ಸೂಕ್ತ ದಾಖಲೆಗಳಿಲ್ಲದೆ ನೆಲೆಸಿರುವವರ ಬಗ್ಗೆ ಮಾಹಿತಿ ಸಿಗುತ್ತಿದ್ದಂತೆ ಅವರನ್ನು ವಾಪಸ್ ಭಾರತಕ್ಕೆ ಕರೆಸಿಕೊಳ್ಳಲು ಸರ್ಕಾರವು ಸಿದ್ಧವಿರುವುದಾಗಿ ತಿಳಿಸಿದ್ದಾರೆ.
Uh, see, we have close cooperation between India and the United States on migration issues. Uh, on deportation of Indian nationals who are, who are either who have an illegal status there, uh, who've traveled there illegally, uh, we take them back once we receive details about them, the possible detailees, uh, de- uh, deportees. We verify their nationality as we've told you before, and then we only then we try to get them back. The update on the numbers is that since January of twenty twenty-five, we have uh, some one thousand eighty Indians who have come back uh, or who have been deported from the United States. Of these, uh, around sixty-two percent of them have come on commercial flights. So that is the update I would have.
Byte. ಇನ್ನು ಅಮೆರಿಕ ಸರ್ಕಾರವು ವಿದ್ಯಾರ್ಥಿ ವೀಸಾ ಬಗ್ಗೆ ಹೊಸದಾಗಿ ತೆಗೆದುಕೊಂಡಿರುವ ಕ್ರಮಗಳ ಬಗ್ಗೆಯೂ ಭಾರತ ಸರ್ಕಾರವು ಗಮನಿಸುತ್ತಿದೆ. ವಿದೇಶದಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳ ಯೋಗಕ್ಷೇಮದ ಬಗ್ಗೆ ಸರ್ಕಾರವು ಆದ್ಯತೆಯನ್ನು ಹೊಂದಿರುವುದು ತಿಳಿಸಿದರು. ವೀಸಾ ಮಂಜೂರು ಮಾಡುವುದರಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಪ್ರಮುಖವಾಗಿ ಪರಿಗಣಿಸುವ ಭರವಸೆಯಿದ್ದು, ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಕೋರ್ಸ್ಗಳಿಗೆ ಸಮಯಕ್ಕೆ ಸರಿಯಾಗಿ ತಲುಪುವ ವಿಶ್ವಾಸ ವ್ಯಕ್ತವಾಗಿದೆ. ಆದರೆ ವಿದ್ಯಾರ್ಥಿಗಳ ಸಾಮಾಜಿಕ ಮಾಧ್ಯಮ ಖಾತೆಗಳ ಪರಿಶೀಲನೆಯನ್ನು ಪೂರ್ಣಗೊಳಿಸುವವರೆಗೂ ಅಮೆರಿಕದ ಆಡಳಿತವು ಮನಸ್ಸು ಮಾಡುತ್ತಿಲ್ಲ.